ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ, welcome to my class. ನಾನು ಬೆಳಕು ಹರೀಶ್. ಇವತ್ತಿನ ಈ ಒಂದು ಕ್ಲಾಸಲ್ಲಿ ಸಂವಿಧಾನಕ್ಕೆ ತಿದ್ದುಪಡಿ, ಅಂದರೆ ಸಂವಿಧಾನಕ್ಕೆ ಯಾವ ರೀತಿ ತಿದ್ದುಪಡಿಯನ್ನು ಮಾಡ್ತಾರೆ ಮತ್ತು ಸಂವಿಧಾನ ತಿದ್ದುಪಡಿಯ ವಿಧಾನಗಳೇನು, ಆರ್ಟಿಕಲ್ ನಂಬರ್ 368ಗೆ ಸಂಬಂಧಪಟ್ಟಂತ ಪ್ರಮುಖವಾಗಿರ್ತಕ್ಕಂಥ ಮುಖ್ಯಾಂಶಗಳು ಯಾವ್ಯಾವುದು, 368ನೇ ವಿಧಿಗೆ ಸಂಬಂಧಪಟ್ಟಂತ ಮುಖ್ಯಾಂಶಗಳೇನು, ಮತ್ತೆ 24ನೇ ತಿದ್ದುಪಡಿ ಇದೆ 1971ರಲ್ಲಿ ಮಾಡ್ತಾರೆ. ಈ ಒಂದು ತಿದ್ದುಪಡಿ ಯಾವ ರೀತಿ 368ನೇ ವಿಧಿಯ ಮೇಲೆ ಎಫೆಕ್ಟ್ ಆಗುತ್ತೆ, ಅದರ ಪರಿಣಾಮ ಏನಾಗುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೇನೆ. ಇನ್ನು ರಾಷ್ಟ್ರಪತಿಯವರ ಪಾತ್ರ ಏನು, ಸಂವಿಧಾನವನ್ನ ತಿದ್ದುಪಡಿ ಮಾಡುವ ವಿಚಾರದಲ್ಲಿ ರಾಷ್ಟ್ರಪತಿಯವರ ಪಾತ್ರ ಏನು, ಲೋಕಸಭೆಯ ಪಾತ್ರ ಏನು, ಮತ್ತೆ ರಾಜ್ಯಸಭೆಯ ಪಾತ್ರ ಏನು ಅನ್ನೋದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಅದರ ಜೊತೆ ಭಾರತದ ಸಂವಿಧಾನಕ್ಕೆ ಸಂಬಂಧಪಟ್ಟಂತ ತಿದ್ದುಪಡಿಯನ್ನ ಸಂಸತ್ತು ಮಾಡಿದಾಗ ಆ ವಿಚಾರದಲ್ಲಿ ಸುಪ್ರೀಂ ಕೋರ್ಟ್ನ ಪಾತ್ರ ಏನು, ಸುಪ್ರೀಂ ಕೋರ್ಟ್ ಏನೇನೆಲ್ಲ ಆಕ್ಷನ್ ತಗೋಬಹುದು, ಸುಪ್ರೀಂ ಕೋರ್ಟ್ನ ಕಾರ್ಯ ಏನು, ಅದಕ್ಕಿರುವಂತಹ ಇತಿಮಿತಿಗಳೇನು ಎಂಬುದರ ವಿಚಾರವನ್ನ ನಾನು ಕಂಪ್ಲೀಟ್ ಡೀಟೇಲ್ಸ್ ನ ತಿಳಿಸ್ಕೊಡ್ತೀನಿ. ದಯವಿಟ್ಟು ನನ್ನ ವಿಡಿಯೋನ ಎಂಡ್ವರೆಗೂ ನೋಡಿ. ಇದೇ ಮೊದಲ ಬಾರಿಗೆ ನನ್ನ ಒಂದು ವಿಡಿಯೋನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಅನ್ನು ಮಾಡ್ಕೊಳ್ಳಿ. ನಾನು ಮಾಡುವಂತ ಎಲ್ಲಾ ವಿಡಿಯೋಸ್ ನಿಮಗೆ ತಲುಪುತ್ತೆ. ಇನ್ನು ಮಸೂದೆಗಳಿಗೆ ಸಂಬಂಧಪಟ್ಟಂತೆ ನಾನು ಮಸೂದೆಗಳು ಅನ್ನುವಂಥ ಒಂದು ಟಾಪಿಕ್ ಅನ್ನ ನಾನು ಮಾಡಿದ್ದೆ. ಸೊ ಅದಕ್ಕೆ ತುಂಬಾ ಉತ್ತಮವಾದಂತಹ ಒಂದು ಪ್ರತಿಕ್ರಿಯೆಯನ್ನು ನೀವೆಲ್ಲ ನೀಡಿದ್ರೆ ಇದು ಅದರ ಒಂದು ಮುಂದುವರಿದ ಭಾಗ. ಸಂವಿಧಾನ ತಿದ್ದುಪಡಿ ಅಂತ ಕರಿತೀವಿ, ಇಂಗ್ಲಿಷ್ ಅಲ್ಲಿ ಇದನ್ನ ಅಮೆಂಡ್ಮೆಂಟ್ಸ್ ಆಫ್ ಕಾನ್ಸ್ಟಿಟ್ಯೂಷನ್ ಅಂತ ಕರಿತೀವಿ ನಾವು. ಓಕೆ, ಇನ್ನು ಪಾಠದ ಒಳಗಡೆ ಹೋಗೋದಾದ್ರೆ ಆರ್ಟಿಕಲ್ ನಂಬರ್ 368ರಲ್ಲಿ ಸಂವಿಧಾನದ ತಿದ್ದುಪಡಿ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ. ಭಾರತದ ಸಂವಿಧಾನವು ಅತ್ಯಂತ ದೊಡ್ಡದಾಗಿರ್ತಕ್ಕಂಥ ಬೃಹತ್ತಾಗಿರುವಂತಹ ಸಂವಿಧಾನ. ಅತಿ ಹೆಚ್ಚು ಆರ್ಟಿಕಲ್ಸ್ ಅನ್ನ ಈಗ ಸದ್ಯಕ್ಕೆ ಸರಿಸುಮಾರು 460ಕ್ಕಿಂತ ಹೆಚ್ಚಿನ ವಿಧಿಗಳನ್ನು ಒಳಗೊಂಡಿದ್ದೀವಿ, ಸರಿಸುಮಾರು 25 ಭಾಗಗಳನ್ನು ಒಳಗೊಂಡಿದ್ದೀವಿ, 12 ಅನುಸೂಚಿಗಳನ್ನ ಒಳಗೊಂಡಿದ್ದೀವಿ ಪ್ರಸ್ತುತ. ಈಗ ಇಂಥ ಅತಿ ದೊಡ್ಡದಾಗಿರ್ತಕ್ಕಂಥ ಸಂವಿಧಾನವನ್ನ ಪ್ರತಿ ದಿನ ನವೀಕರಣ ಮಾಡ್ಬೇಕಂದ್ರೆ, ಪ್ರತಿ ಸಂದರ್ಭದಲ್ಲಿ ಅದನ್ನ ನವೀಕರಣ ಮಾಡಬೇಕು ಅಂದ್ರೆ ಆರ್ಟಿಕಲ್ ನಂಬರ್ 368 ಬಳಸ್ಕೊಂಡು ಏನ್ ಮಾಡ್ಬೋದು, ಅದರಲ್ಲಿರುವಂತ ವಿಚಾರಗಳನ್ನ ತಿದ್ದುಪಡಿ ಮಾಡಬಹುದು, ಸೇರ್ಪಡಿಸಬಹುದು, ರದ್ದುನು ಮಾಡಬಹುದು ಅನ್ನುವಂಥ ವಿಚಾರವನ್ನ ಆರ್ಟಿಕಲ್ ನಂಬರ್ 368ರಲ್ಲಿ ಏನ್ ಮಾಡಲಾಗಿದೆ, ಉಲ್ಲೇಖ ಮಾಡಲಾಗಿದೆ. ಓಕೆ, ಇಲ್ಲಿ ತಿಳಿಸ್ಕೊಟ್ಟಿದ್ದೇನೆ. ಭಾರತದ ಸಂವಿಧಾನದ 368ನೇ ವಿಧಿಯ ಅಡಿವಲ ಸಂವಿಧಾನವನ್ನು ತಿದ್ದುಪಡಿ ಮಾಡುವಂತ ವಿಧಾನ ಮತ್ತು ಪ್ರಕ್ರಿಯೆ ಬಗ್ಗೆ ವಿವರಿಸಲಾಗಿದೆ. ಇದು ವೆರಿ ವೆರಿ ಇಂಪಾರ್ಟೆಂಟ್. ಇನ್ನು ಆರ್ಟಿಕಲ್ ನಂಬರ್ 361ರ ಅನ್ವಯ ಸಂಸತ್ತು ಏನ್ ಮಾಡಬಹುದು ಅಂದ್ರೆ ಸಂವಿಧಾನವನ್ನ ತಿದ್ದುಪಡಿ ಮಾಡುವಂತ ಅಧಿಕಾರವನ್ನ, ಅಂದ್ರೆ ಯಾವುದೇ ಒಂದು ಸಂವಿಧಾನಕ್ಕೆ ಸಂಬಂಧಪಟ್ಟಂತ ಯಾವುದೇ ವಿಧಿ ಭಾಗಕ್ಕೆ ಯಾವುದೇ ನಿಬಂಧನೆಯನ್ನ ಸೇರ್ಪಡೆ ಮಾಡಬಹುದು, ಅಥವಾ ಯಾವುದೇ ನಿಬಂಧನೆಯನ್ನ ಮಾರ್ಪಾಟ್ ಮಾಡಬಹುದು, ಅಥವಾ ಅದನ್ನ ರದ್ದುಗೊಳಿಸಬಹುದು. ಈ ಒಂದು ಅಧಿಕಾರ ಸಂಸತ್ತಿಗೆ ನೀಡಲಾಗಿದೆ. ಈ ಒಂದು ಅಧಿಕಾರವನ್ನು ನಾವೇನಂತ ಕರಿತೀವಿ ಅಂದ್ರೆ ಸಾಂವಿಧಾನಿಕ ಅಧಿಕಾರ ಅಂತ ಕರಿತೀವಿ. ಸೊ ಇದರ ಬಗ್ಗೆ ವಿಧಿ 368 ಕ್ಲಾಸ್ 1 ಅಲ್ಲಿ ತಿಳಿಸಲಾಗಿದೆ. ಓಕೆ, ಇನ್ನು ಬರುವಂತ ಆರ್ಟಿಕಲ್ಸ್ ಎಲ್ಲ ಇನ್ ಡೆಪ್ತ್ ಆಗಿ ನಿಮಗೆ ಆರ್ಟಿಕಲ್ ಸಬ್ ಆರ್ಟಿಕಲ್ ಅಲ್ಲಿ ಕೇಳ್ತಾರೆ ಅನ್ನುವಂಥ ವಿಚಾರದಿಂದನೇ ಇದನ್ನ ಹಾಕಿದ್ದೀನಿ. ಓಕೆ, ಇನ್ನು ಭಾರತದ ಸಂವಿಧಾನವನ್ನ ತಿದ್ದುಪಡಿ ಮಾಡುವಂತ ವಿಚಾರಕ್ಕೆ ಸಂಬಂಧಪಟ್ಟಂತ ಕೆಲವೊಂದು ಮುಖ್ಯಾಂಶಗಳೇನು ಅಂದ್ರೆ, ಭಾರತದ ಸಂವಿಧಾನವನ್ನ ತಿದ್ದುಪಡಿ ಮಾಡುವಂತ ಪರಿಕಲ್ಪನೆಯನ್ನ, ಅಂದ್ರೆ ಕಾನ್ಸೆಪ್ಟ್ ಆಫ್ ಏನು ಅಮೆಂಡ್ಮೆಂಟ್ಸ್ ಅಂತ ಏನಿದೆ ಅದನ್ನು ನಾವು ದಕ್ಷಿಣ ಆಫ್ರಿಕಾದಿಂದ ಏನ್ ಮಾಡಿದೀವಿ, ಎರವಲು ಪಡ್ಕೊಂಡಿದ್ದೀವಿ. ಓಕೆ, ಇದೊಂದು ಬಾರೋಯಿಂಗ್ ಆಗಿರ್ತಕ್ಕಂಥ ಸಬ್ಜೆಕ್ಟ್ ಆಗಿರುತ್ತೆ. ಸೊ ಅದನ್ನ ನಾವು ಎಲ್ಲಿಂದ ತಗೊಂಡಿದ್ವಿ ಅಂದ್ರೆ ದಕ್ಷಿಣ ಆಫ್ರಿಕಾದಿಂದ ತಗೊಂಡಿದ್ದೀವಿ. ಇದನ್ನ ಪ್ರಶ್ನೆ ಮಾಡಿದ್ದಾರೆ. ಇನ್ನು ಎರಡನೇದು, ಭಾರತದ ಸಂವಿಧಾನದಲ್ಲಿ ತಿದ್ದುಪಡಿ ಮಾಡುವಂತ ವಿಚಾರವನ್ನ ಭಾಗ 20ರಲ್ಲಿ, ಸಂವಿಧಾನದ ಭಾಗ 20ರಲ್ಲಿ ಅದರ ಬಗ್ಗೆ ಏನ್ ಮಾಡಿದ್ದಾರೆ, ಉಲ್ಲೇಖ ಮಾಡಿದ್ದಾರೆ. ಓಕೆ, ಈ ಒಂದು ಭಾಗ 20ರಲ್ಲಿರುವಂತ ಏಕಮಾತ್ರವಾಗಿರುವಂತ ವಿಧಿ ಯಾವುದು ಅಂದ್ರೆ ಅದು 368. ಈ ಒಂದು ಆರ್ಟಿಕಲ್ ಮಾತ್ರನೇ ಇದೆ, ಅದು ಭಾಗ 20ರಲ್ಲಿ. ಓಕೆ, ಇನ್ನು ನೆಕ್ಸ್ಟ್ ಏಕಮಾತ್ರವಾಗಿರತಕ್ಕಂಥ ವಿಧಿ ಆಗಿದೆ. ಇನ್ನು ಭಾರತದ ಸಂವಿಧಾನವನ್ನ ತಿದ್ದುಪಡಿ ಮಾಡಬೇಕು ಅಂತಂದ್ರೆ ಅದು ಬ್ರಿಟನ್ನ ಸಂವಿಧಾನವನ್ನ ತಿದ್ದುಪಡಿ ಮಾಡುವಷ್ಟು ಸುಲಭ ಅಲ್ಲ. ಓಕೆ, ಅದರ ಜೊತೆ ಅಮೆರಿಕ ದೇಶದ ಸಂವಿಧಾನವನ್ನ ತಿದ್ದುಪಡಿ ಮಾಡುವಷ್ಟು ಕಷ್ಟನೂ ಅಲ್ಲ, ಕ್ಲಿಷ್ಟತೆಯೂ ಅಲ್ಲ. ಅಂದ್ರೆ ನಮ್ದು ಸುಲಭವಾಗಿ ಸಂವಿಧಾನವನ್ನು ತಿದ್ದುಪಡಿ ಮಾಡಬಹುದು. ಅಂದ್ರೆ ಕೆಲವೊಂದು ಅಂಶಗಳನ್ನ ಸರಳ ಬಹುಮತದ ಮೂಲಕನೂ ತಿದ್ದುಪಡಿ ಮಾಡಬಹುದು. ಅದರ ಜೊತೆ ವಿಶೇಷ ಬಹುಮತದ ಮೂಲಕನೂ ಸಂವಿಧಾನವನ್ನ ತಿದ್ದುಪಡಿ ಮಾಡಬಹುದು. ಅಂದ್ರೆ ಇದು ಸರಳವೂ ಹೌದು ಮತ್ತೆ ಕಠಿಣವೂ ಹೌದು ಅನ್ನುವಂಥ ಅಂಶಗಳನ್ನ ಒಳಗೊಂಡಿದೆ ಅಂತ. ಇನ್ನು ಭಾರತದ ಸಂವಿಧಾನವನ್ನ ತಿದ್ದುಪಡಿ ಮಾಡುವಂತ ಅಧಿಕಾರ ಕೇವಲ ಸಂಸತ್ತಿಗೆ ಮಾತ್ರ ಎನ್ನಲಾಗಿದೆ, ನೀಡಲಾಗಿದೆ. ಅಂದ್ರೆ ಸಂಸತ್ತು ಏನ್ ಮಾಡಬಹುದು, ತಿದ್ದುಪಡಿ ಮಾಡುವಂತಹ ಮಸೂದೆಗಳನ್ನ ಏನ್ ಮಾಡೋದು, ಸೂಚಿಸಬಹುದು ಅಥವಾ ತಿದ್ದುಪಡಿಗೆ ಸಂಬಂಧಪಟ್ಟಂತೆ ಅಂತಿಮವಾದಂತ ನಿರ್ಧಾರವನ್ನ ಕೈಗೊಳ್ಳುವಂತ ಅಧಿಕಾರನೂ ಸಹ ಸಂಸತ್ತೇ ಆಗಿರುತ್ತೆ ಅಂತ ಅದನ್ನ ಪರ್ಟಿಕ್ಯುಲರ್ ಆಗಿ ಆರ್ಟಿಕಲ್ ನಂಬರ್ 368 ಕ್ಲಾಸ್ 1 ಅಲ್ಲಿ ಉಲ್ಲೇಖ ಮಾಡಿದ್ದಾರೆ. ಇದಿಷ್ಟು ಸಂವಿಧಾನಕ್ಕೆ ಸಂಬಂಧಪಟ್ಟಂತ ತಿದ್ದುಪಡಿಗೆ ಸಂಬಂಧಪಟ್ಟಂತ ಪ್ರಮುಖವಾಗಿರ್ತಕ್ಕಂಥ ಹೈಲೈಟ್ಸ್ ಇದು. ಓಕೆ, ಇನ್ನ ಸಂವಿಧಾನದ ವಿಧಾನದ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ ನೋಡಿ. ಸಂವಿಧಾನವನ್ನ ತಿದ್ದುಪಡಿ ಮಾಡಬೇಕು ಅಂತಂದ್ರೆ ನಂಬರ್ 1, ರಾಷ್ಟ್ರಪತಿಯವರ ಪೂರ್ವ ಅನುಮತಿ ಅಂತಕ್ಕಂಥದ್ದು ಬೇಕಾಗಿಲ್ಲ. ಅಂದ್ರೆ pre permission of president of India ಅಂತ ಏನ್ ಕರಿತೀವಿ. ಸಂವಿಧಾನವನ್ನ ತಿದ್ದುಪಡಿ ಮಾಡಬೇಕಂದ್ರೆ ಯಾವುದೇ ವಿಧಿ ಮತ್ತೆ ಭಾಗಕ್ಕೆ ತಿದ್ದುಪಡಿ ಮಾಡಬೇಕು, ಸೇರ್ಪಡೆ ಮಾಡಬೇಕು ಅಂದ್ರೆ ರಾಷ್ಟ್ರಪತಿಯವರ ಪೂರ್ವ ಅನುಮತಿ ಬೇಕಾಗಿಲ್ಲ ಅಂತ. ಇದು ಒಂದು ಪಾಯಿಂಟ್. ಇನ್ನು ಎರಡನೇದು, ಈ ಒಂದು ಸಂವಿಧಾನವನ್ನ ತಿದ್ದುಪಡಿ ಮಾಡುವಂತ ಮಸೂದೆಯನ್ನ, ಈ ಒಂದು ಬಿಲ್ ಅಂತ ಏನಿದೆ ಆ ಕಾನ್ಸ್ಟಿಟ್ಯೂಷನಲ್ ಅಮೆಂಡ್ಮೆಂಟ್ ಬಿಲ್ ಅನ್ನ ಮಂತ್ರಿ, ಸಾರ್ವಜನಿಕ ಮಂತ್ರಿಯಾದ್ರೂ ಮಂಡಿಸಬಹುದು ಅಥವಾ ಖಾಸಗಿ ಮಂತ್ರಿಯಾದ್ರೂ ಸಹ ಏನ್ ಮಾಡಬಹುದು, ಅದನ್ನ ಮಂಡಿಸುವಂತೆ ಸೂಚಿಸಬಹುದು. ಓಕೆ, ಇದು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರತಕ್ಕಂಥ ವಿಚಾರ. ಇನ್ನ ಮೂರನೇದು, ಈ ಒಂದು ಸಂವಿಧಾನ ತಿದ್ದುಪಡಿ ಮಸೂದೆಯನ್ನ ಉಭಯ ಸದನಗಳಲ್ಲಿ ಅಂದ್ರೆ ಲೋಕಸಭೆಯಲ್ಲಾದ್ರೂ ಮಂಡಿಸಬಹುದು ಅಥವಾ ರಾಜ್ಯಸಭೆಯಲ್ಲಾದ್ರೂ ಮೊದಲು ಏನ್ ಮಾಡಬಹುದು, ಮೊದಲು ವೆರಿ ವೆರಿ ಇಂಪಾರ್ಟೆಂಟ್, ಮೊದಲು ಈ ಒಂದು ಮಸೂದೆಯನ್ನ ಪರಿಚಯಿಸಬಹುದು ಅಥವಾ ಅದನ್ನ ತಿದ್ದುಪಡಿ ಮಾಡಬಹುದು. ಎರಡರಲ್ಲಿ ಯಾವುದು ಕೊಟ್ಟರು ಸರಿನೇ. ಓಕೆ, ಎರಡಕ್ಕೂ ಸರಿಯಾದಂತ ಅಧಿಕಾರ ಇದೆ ಅಂತ. ಇನ್ನು ನಾಲ್ಕನೇ ಅಂಶ ನೋಡಿ, ಎರಡೂ ಸದನಗಳಲ್ಲಿ ಒಂದು ಮಸೂದೆಯನ್ನ ಮಂಡಿಸಿದ್ದಾರೆ, ಲೋಕಸಭೆಯಲ್ಲೂ ಮಂಡಿಸಿದ್ದಾರೆ, ರಾಜ್ಯಸಭೆಯಲ್ಲೂ ಮಂಡಿಸಿದ್ದಾರೆ. ಈ ಎರಡೂ ಸದನಗಳಲ್ಲಿ ಪ್ರತ್ಯೇಕವಾಗಿ, ನೋಟ್ this point, ಎರಡೂ ಸದನಗಳಲ್ಲಿ ಪ್ರತ್ಯೇಕವಾಗಿ ಈ ಒಂದು ವರ್ಡ್ ಜ್ಞಾಪಕ ಇಟ್ಕೊಳ್ಳಿ, ಪ್ರತ್ಯೇಕವಾಗಿ ಒಟ್ಟು ಸದಸ್ಯರ 2/3, ಮೂರನೇ ಎರಡರಷ್ಟು ಬಹುಮತ ಬಂದರೆ ಮಾತ್ರ ಅದನ್ನ ವಿಶೇಷ ಬಹುಮತ ಅಂತ ಕರಿತೀವಿ. ಆಗಷ್ಟೇ ಸಂವಿಧಾನವನ್ನ ತಿದ್ದುಪಡಿ ಮಾಡಲಾಗಿದೆ, ಸೇರ್ಪಡೆ ಮಾಡಲಾಗಿದೆ ಅಥವಾ ಅದನ್ನ ರದ್ದುಗೊಳಿಸಲಾಗಿದೆ ಅಂತ ಪರಿಗಣಿಸ್ತೀವಿ ಅಂತೇಳಿ ವಿಧಿ 368 ಕ್ಲಾಸ್ 2 ನಲ್ಲಿ ಅದನ್ನು ಉಲ್ಲೇಖ ಮಾಡಿದ್ದಾರೆ. ಈ ವಿಧಿ 368 ವಿಧಿ ಉಪವಿಧಿ 2ರಲ್ಲಿ ಈ ಒಂದು ವಿಶೇಷ ಬಹುಮತದ ಬಗ್ಗೆ ಉಲ್ಲೇಖ ಮಾಡಿದ್ದಾರೆ, ಜ್ಞಾಪಕ ಇಟ್ಕೊಂಡಿರಿ. ಓಕೆ, ಇದು ಹೈಲೈಟ್ ಮಾಡ್ಕೊಳ್ಳಿ.
ಇನ್ನು ಸಂವಿಧಾನವನ್ನ ತಿದ್ದುಪಡಿ ಮಾಡೋ ವಿಚಾರದಲ್ಲಿ ರಾಷ್ಟ್ರಪತಿ ಅವರ ಪಾತ್ರ ಏನು, role of president of India ಅಥವಾ ಪ್ರೆಸಿಡೆಂಟ್ ಆಫ್ ಭಾರತ್ ಅವರ ಒಂದು ಪಾತ್ರ ಏನು ಅಂದ್ರೆ, ಈ ಮೊದಲು ಸಂವಿಧಾನ ತಿದ್ದುಪಡಿ ಬಂದಾಗೂ ಸಹ ರಾಷ್ಟ್ರಪತಿಯವರು ವಿಟೋ ಅಧಿಕಾರವನ್ನು ಚಲಾವಣೆ ಮಾಡ್ತಿದ್ರು. ಆದ್ರೆ ಈಗ ಅಂದ್ರೆ ಪ್ರಸ್ತುತ ಮತ್ತು 1971ರಲ್ಲಿ 24ನೇ ತಿದ್ದುಪಡಿಯನ್ನು ತಗೊಬಂದು ಇಂದಿರಾ ಗಾಂಧಿ ಅವರು ಏನ್ ಮಾಡ್ತಾರೆ, ಸಂವಿಧಾನಕ್ಕೆ 24ನೇ ತಿದ್ದುಪಡಿ 1971ನ್ನ ತಿದ್ದುಪಡಿಯನ್ನು ತಗೊಬಂದು ರಾಷ್ಟ್ರಪತಿಗಳ ಬಳಿ ಏನಾದ್ರೂ ಸಂವಿಧಾನ ತಿದ್ದುಪಡಿ ಮಸೂದೆ ಏನಾದ್ರೂ ಬಂದ್ರೆ ಅವರು ಕಡ್ಡಾಯವಾಗಿ ಕಂಪಲ್ಸರಿ ಏನ್ ಮಾಡ್ಬೇಕು, ಅದಕ್ಕೆ ಅಸೆಂಟ್ ಅನ್ನ ಸೂಚಿಸಬೇಕು, ಅಂದ್ರೆ ಅಂಕಿತವನ್ನ ಹಾಕಬೇಕು ಅಂತ ಅರ್ಥ. ಇದರರ್ಥ ಏನು ಅಂದ್ರೆ ರಾಷ್ಟ್ರಪತಿಯವರಿಗೆ ಸಂವಿಧಾನ ತಿದ್ದುಪಡಿ ಮಸೂದೆಗೆ ಯಾವುದೇ ಕಾರಣಕ್ಕೂ ವಿಟೋ ಅಧಿಕಾರವನ್ನ ಚಲಾಯಿಸುವಂತಿಲ್ಲ ಅನ್ನೋದನ್ನ ಮಾಡಲಾಯಿತು. ಅಂದ್ರೆ ವಿಟೋ ಅಧಿಕಾರವನ್ನ ಮೊಟಕುಗೊಳಿಸಲಾಯಿತು ಅಂತ ಅದರ ಅರ್ಥ. ಓಕೆ, ಇದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಸ್ಟೇಟ್ಮೆಂಟ್ ಇದು. ಇನ್ನು ಎರಡನೇದು, ರಾಷ್ಟ್ರಪತಿಗಳು ಈ ಒಂದು ಸಂವಿಧಾನ ತಿದ್ದುಪಡಿ ವಿಚಾರದಲ್ಲಿ ಆ ಒಂದು ಮಸೂದೆಗೆ ಸಂಬಂಧಪಟ್ಟಂತೆ ಬಹುಮತ ಯಾವುದಕ್ಕೂ ಬರಲಿಲ್ಲ ಅಂತಂದ್ರೆ ಅದನ್ನು ಜಂಟಿ ಅಧಿವೇಶನ ಕರೆಯೋದಕ್ಕೆ ಬರೋದೇ ಇಲ್ಲ ಅಂತಂದ್ರೆ ಸಂವಿಧಾನ ತಿದ್ದುಪಡಿಗೆ ಜಂಟಿ ಅಧಿವೇಶನ ಬರೋದೇ ಇಲ್ಲ. ಮೊದಲು ಹೇಳಿದ್ರಲ್ಲ ಪ್ರತ್ಯೇಕವಾಗಿ ಅಂತ ಆರ್ಟಿಕಲ್ ನಂಬರ್ 368 ಕ್ಲಾಸ್ 2 ನಲ್ಲಿ ಪ್ರತ್ಯೇಕವಾಗಿ ಅನ್ನೋ ಒಂದು ವರ್ಡ್ ಯಾಕೆ ಹೇಳಿದೆ ಅಂದ್ರೆ ಇದೇ ಒಂದು ಕಾರಣಕ್ಕೋಸ್ಕರ. ಓಕೆ, ಅಂದ್ರೆ ಸಂವಿಧಾನ ತಿದ್ದುಪಡಿ ವಿಚಾರದಲ್ಲಿ ಜಂಟಿ ಅಧಿವೇಶನ ಜಾಯಿಂಟ್ ಸಿಟ್ಟಿಂಗ್ ಅಂತಕ್ಕಂಥದ್ದು ಇರೋದಿಲ್ಲ, ಬರೋದು ಇಲ್ಲ ಅಂತ. ಇದಿಷ್ಟು ರಾಷ್ಟ್ರಪತಿಯವರ ಪಾತ್ರ. ಇನ್ನು ರಾಜ್ಯಸಭೆಯ ಪಾತ್ರ ಅಂದ್ರೆ ಸಂವಿಧಾನವನ್ನು ತಿದ್ದುಪಡಿ ವಿಚಾರದಲ್ಲಿ ರಾಜ್ಯಸಭೆಗೆ ಏನು ಒಂದು ಜವಾಬ್ದಾರಿ ಇದೆ ಅಂತಂದ್ರೆ, ಲೋಕಸಭೆಗೆ ಯಾವ ರೀತಿ ಅಧಿಕಾರ ಇದೆಯೋ ಅದೇ ರೀತಿ ರಾಜ್ಯಸಭೆಗೂ ಸಹ ಸಮಾನವಾಗಿರ್ತಕ್ಕಂಥ ಅಧಿಕಾರವನ್ನ ಒಳಗೊಂಡಿದೆ. ಯಾವ ರೀತಿ ಸಮಾನ ಅಧಿಕಾರ ಅಂದ್ರೆ ಪಾಯಿಂಟ್ ನಂಬರ್ 1, ಮೊದಲನೇದೇನು ಅಂದ್ರೆ ಈ ಒಂದು ಸಂವಿಧಾನ ತಿದ್ದುಪಡಿ ಮಾಡುವಂತ ಮಸೂದೆಯನ್ನ ಮೊದಲು ರಾಜ್ಯಸಭೆಯಲ್ಲಾದ್ರೂ ಮಂಡಿಸಬಹುದು ಅಥವಾ ಲೋಕಸಭೆಯಲ್ಲಾದ್ರೂ ಮಂಡಿಸಬಹುದು. ಸೊ ಎರಡರಲ್ಲಿ ಯಾವುದರಲ್ಲಿ ಬೇಕಾದ್ರೂ ಮಂಡಿಸಬಹುದು. ಅಂದ್ರೆ ಇದು ರಾಜ್ಯಸಭೆಗೆ ಮತ್ತೆ ಲೋಕಸಭೆಗೆ ಸಮಾನವಾದಂತ ಅವಕಾಶ ಇದೆ ಅಂತಾನೆ ಅರ್ಥ. ಓಕೆ, ಇದು ಒಂದು ಪಾಯಿಂಟ್. ಇನ್ನು ಎರಡನೇದು, ಒಂದು ವೇಳೆ ಮಸೂದೆಯು ಲೋಕಸಭೆಯಲ್ಲಿ ಇಂಟ್ರೊಡ್ಯೂಸ್ ಆಗಿ ಅದು ಸೀದಾ ರಾಜ್ಯಸಭೆಗೆ ಬಂದಾಗ ರಾಜ್ಯಸಭೆ ಅದನ್ನ ತಿದ್ದುಪಡಿಗೆ ಏನ್ ಮಾಡಬಹುದು, ಬಹುಮತ ನೀಡದೆ ತಿರಸ್ಕಾರವನ್ನು ಮಾಡಬಹುದು ಅಥವಾ ಅದನ್ನ ತಡೆ ಹಿಡಿಯಬಹುದು ಕೂಡ. ಯಾವುದು? ರಾಜ್ಯಸಭೆ. ಹಾಗಾಗಿ ಈ ಒಂದು ರಾಜ್ಯಸಭೆಯ ಒಂದು ಪಾತ್ರನೂ ಸಹ ಸಂವಿಧಾನ ತಿದ್ದುಪಡಿ ವಿಚಾರದಲ್ಲಿ ಮಹತ್ವವಾಗಿರ್ತಕ್ಕಂಥ ಪಾತ್ರವನ್ನ ವಹಿಸುತ್ತೆ ಅನ್ನೋದು ಇಂಪಾರ್ಟೆಂಟ್. ಈ ಎಲ್ಲಾ ಸ್ಟೇಟ್ಮೆಂಟ್ಸ್ ಅನ್ನ ನೀವೇನಾದ್ರೂ KS ಮೈನ್ಸ್ಗೋ ಅಥವಾ ಬೇರೆ ಯಾವುದೇ ಪರೀಕ್ಷೆ ಬರ್ಕೊಂಡ್ರು ಸಹ ಸ್ಟೇಟ್ಮೆಂಟ್ ಬೇಸ್ಡ್ ಆಗಿ ಪ್ರತಿಯೊಂದನ್ನು ಪ್ರತ್ಯೇಕವಾಗಿ ಕೇಳೇ ಕೇಳ್ತಾರೆ. ಅದಕ್ಕೆ ನಾನು ಡಿಫ್ರೆಂಟ್ ಆಗಿ ಸ್ವಲ್ಪ ಚೆನ್ನಾಗಿರ್ಲಿ ಅಂತ ಈ ರೀತಿ ನಾನು ಸ್ಟೇಟ್ಮೆಂಟ್ಸ್ ಅನ್ನ ಮಾಡಿದ್ದೇನೆ. ಓಕೆ, ಇನ್ನ ಸಂವಿಧಾನವನ್ನ ತಿದ್ದುಪಡಿ ಮಾಡೋ ವಿಚಾರದಲ್ಲಿ ರಾಜ್ಯಗಳ ಪಾತ್ರ ಏನು, ರಾಜ್ಯಗಳೇನಾದ್ರೂ ಅದರಲ್ಲಿ ಇನ್ವಾಲ್ವ್ಮೆಂಟ್ ಆಗುತ್ತಾ ಅಂತಂದ್ರೆ, ಸಂವಿಧಾನವನ್ನ ತಿದ್ದುಪಡಿ ಮಾಡೋ ವಿಚಾರವನ್ನ ಅಥವಾ ಸಂವಿಧಾನವನ್ನ ತಿದ್ದುಪಡಿಯನ್ನ ಯಾವುದೇ ರಾಜ್ಯದ ಶಾಸಕಾಂಗಗಳಲ್ಲಿ ಅದನ್ನ ಮಂಡಿಸಲು ಬರುವುದೇ ಇಲ್ಲ. ಇದು ವೆರಿ ವೆರಿ ಇಂಪಾರ್ಟೆಂಟ್. ಇದು ಅಂದ್ರೆ ಸ್ಟೇಟ್ ಲೆಜಿಸ್ಲೇಟಿವ್ ಅಂತ ಏನಿದೆ, ಆ ಸ್ಟೇಟ್ ಲೆಜಿಸ್ಲೇಟಿವ್ ಅಲ್ಲಿ ಕಾನ್ಸ್ಟಿಟ್ಯೂಷನ್ ಅನ್ನ ಅಮೆಂಡ್ಮೆಂಟ್ ಮಾಡುವಂತೇನೆ ಇಲ್ಲ, ಮಾಡೋದಕ್ಕೆ ಸೂಚಿಸುವಂತೂ ಇಲ್ಲ, ಶಿಫಾರಸ್ ಮಾಡೋಕ್ಕೂ ಬರೋದಿಲ್ಲ. ಓಕೆ, ಇದು ವೆರಿ ಇಂಪಾರ್ಟೆಂಟ್. ಅಂದ್ರೆ ರಾಜ್ಯಗಳಿಗೆ ಸಂವಿಧಾನವನ್ನ ತಿದ್ದುಪಡಿ ಮಾಡುವಂತ ಅಧಿಕಾರ ಇಲ್ಲ. ಆದರೆ ಯಾವ ಒಂದು ವಿಚಾರಗಳು ಒಕ್ಕೂಟ ವ್ಯವಸ್ಥೆಗೆ ಸಂಬಂಧಪಟ್ಟಿದೆ ಅಂದ್ರೆ ಯಾವ ಒಂದು ವಿಚಾರಗಳು ಫೆಡರಲ್ ಸಿಸ್ಟಮ್ಗೆ ಬರುತ್ತೆ, ಯೂನಿಯನ್ ಫೆಡರಲ್ ಸಿಸ್ಟಮ್ ಬರುತ್ತೆ, ಅದರ ಅಡಿನಲ್ಲಿ ಬರುವಂತ ಕೆಲವು ವಿಚಾರದಲ್ಲಿ ಕೇಂದ್ರವೂ ಭಾಗವಹಿಸುತ್ತೆ ಮತ್ತೆ ರಾಜ್ಯವೂ ಭಾಗವಹಿಸುತ್ತೆ, ಎರಡರ ಪಾಲು ಇದೆ ಅನ್ನುವಂತ ವಿಚಾರಗಳು ಯಾವಿರ್ತವೆ ಅವುಗಳಿಗೆ ಬೇಕಾದ್ರೆ ಏನಾದ್ರೂ ಸಂವಿಧಾನ ತಿದ್ದುಪಡಿ ಸಂವಿಧಾನಕ್ಕೆ ಸಂಬಂಧಪಟ್ಟಂತೆ ತಿದ್ದುಪಡಿ ಮಾಡುವಾಗ ಅಷ್ಟೇನೆ ರಾಜ್ಯಗಳೇನ್ ಮಾಡ್ತವೆ, ಭಾಗವಹಿಸ್ತವೆ. ಬಿಟ್ರೆ ಉಳಿಕೆ ಯಾವ ವಿಚಾರಗಳಲ್ಲೂ ಸಹ ರಾಜ್ಯಗಳು ಭಾಗವಹಿಸುವುದಿಲ್ಲ ಅಂತ. ಓಕೆ, ಅದ್ರಲ್ಲಿ ನೋಡಿ ರಾಜ್ಯಗಳಲ್ಲಿ ಏನಿರ್ಬೇಕು ಅಂದ್ರೆ ಅರ್ಧ ರಾಜ್ಯಗಳಿಗಿಂತ ಹೆಚ್ಚಿನ ರಾಜ್ಯಗಳ ಒಪ್ಪಿಗೆ ಬೇಕಾಗುತ್ತೆ. ಅಂದ್ರೆ ಫಾರ್ ಎಕ್ಸಾಂಪಲ್ ಕೊಡ್ತೀನಿ ನೋಡಿ. ಈಗ ರಾಷ್ಟ್ರಪತಿಯವರ ಎಲೆಕ್ಷನ್ ಅಂತ ತಗೊಂತೀವಿ. ರಾಷ್ಟ್ರಪತಿಯವರ ಚುನಾವಣೆಯಲ್ಲಿ ಏನ್ ಮಾಡುತ್ತೆ, ಸಂಸತ್ತಿನ ಪಾರ್ಲಿಮೆಂಟ್ ನ ಎಲ್ಲಾ ಸದಸ್ಯರು ಭಾಗವಹಿಸ್ತಾರೆ, ರಾಜ್ಯಸಭೆ ಮತ್ತು ಲೋಕಸಭೆ ಭಾಗವಹಿಸ್ತಾರೆ. ಅದರ ಜೊತೆ MLAಗಳು ಸಹ, ಚುನಾಯಿತ MLAಗಳು ಭಾಗವಹಿಸ್ತಾರೆ ಅಂತ ಇಟ್ಕೊಳ್ಳಿ. ಇಲ್ಲಿ ಚುನಾಯಿತ MLAಗಳು ಅಂದ್ರೆ ಇವರು ರಾಜ್ಯಕ್ಕೆ ಸಂಬಂಧಪಟ್ಟಂತ ವಿಚಾರಗಳಾಗಿರ್ತಾರೆ, ರಾಜ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಮಾಹಿತಿ, ಇದು ಒಕ್ಕೂಟ ವ್ಯವಸ್ಥೆಗೆ ಸಂಬಂಧಪಡ್ತವೆ. ಓಕೆ, ಅಂದ್ರೆ ಇಲ್ಲಿ ಕೇಂದ್ರದವರು ಬರ್ತಾರೆ ಮತ್ತು ರಾಜ್ಯದವರು ಇರ್ತಾರೆ. ಸೊ ಇಂಥ ವಿಚಾರಗಳನ್ನ ಏನಾದ್ರು ತಿದ್ದುಪಡಿ ಮಾಡಬೇಕು ಅಂದ್ರೆ ಆಗ ರಾಜ್ಯಗಳ ಒಪ್ಪಿಗೆ ಬೇಕಾಗುತ್ತೆ ಅಷ್ಟೇ. ಒಪ್ಪಿಗೆ ಅನ್ಬೋದು, ಅದನ್ನ ಅನುಮೋದನೆ ಅಂತಲೂ ಕರಿಬಹುದು. ಓಕೆ, ಅಂದ್ರೆ ಇಲ್ಲಿ ಸ್ಪೆಷಲ್ ಮೆಜಾರಿಟಿ ಬೇಕಾಗುತ್ತೆ ಪಾರ್ಲಿಮೆಂಟ್ ಅಲ್ಲಿ, ರಾಜ್ಯಗಳಲ್ಲಿ ಬಂದ್ರೆ ಸಿಂಪಲ್ ಮೆಜಾರಿಟಿ ಬೇಕಾಗುತ್ತೆ ಅಂತ ಅರ್ಥ. ಓಕೆ, ಅದರಲ್ಲೂ ಎಲ್ಲಾ ರಾಜ್ಯಗಳ ಒಪ್ಪಿಗೆ ಏನು ಅವಶ್ಯಕತೆ ಇಲ್ಲ, ಎಲ್ಲಾ ರಾಜ್ಯಗಳು ಒಪ್ಕೊಳ್ಬೇಕು ಅಂತಲೂ ರೂಲ್ ಇಲ್ಲ. ಅರ್ಧಕ್ಕಿಂತ ಹೆಚ್ಚಿನ ರಾಜ್ಯಗಳು, ಈಗ ಫಾರ್ ಎಕ್ಸಾಂಪಲ್ ಈಗ ಒಟ್ಟು 28 ರಾಜ್ಯಗಳಿದಾವೆ. 28 ರಾಜ್ಯಗಳಿದ್ರಾಗ ಅರ್ಧಕ್ಕಿಂತ ಹೆಚ್ಚು ಅಂದ್ರೆ 14 ರಾಜ್ಯಗಳು ಅರ್ಧ ಆಗುತ್ತೆ. ಅದಕ್ಕಿಂತ ಹೆಚ್ಚಿನ ರಾಜ್ಯಗಳಂದ್ರೆ 15 ರಾಜ್ಯಗಳ ಅನುಮೋದನೆ ಬಂದ್ರೆ ಸಾಕು. ಅಂದ್ರೆ ಕನಿಷ್ಠ 15 ರಾಜ್ಯಗಳ ಅನುಮೋದನೆ ಬೇಕಾಗುತ್ತೆ. ಒಂದು ವೇಳೆ 30 ರಾಜ್ಯಗಳೇನಾದ್ರೂ ಮುಂದೆ ಆಗಿದೆ ಅಂದ್ರೆ ಸೊ 16 ರಾಜ್ಯಗಳ ಒಪ್ಪಿಗೆ ಬೇಕಾಗುತ್ತೆ ಅಂತ ಅರ್ಥ. ಓಕೆ, ಇದು ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೇನೆ. ಇದನ್ನ ಇನ್ಡೆಪ್ತ್ ಆಗಿ ಇನ್ನೊಂದ್ಸತಿ ನಾನು ಒಕ್ಕೂಟ ವ್ಯವಸ್ಥೆ ಅನ್ನುವಾಗ ಇನ್ನೂ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ಕೊಡ್ತೇನೆ. ಇನ್ನ ಸಂವಿಧಾನ ತಿದ್ದುಪಡಿಗೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ನ ಪಾತ್ರ ಏನು? ಸೊ ಇದು ದೊಡ್ಡ ಮ್ಯಾಟರ್ ಆಗುತ್ತೆ. ಸುಪ್ರೀಂ ಕೋರ್ಟ್ನ ಪಾತ್ರ ಏನು? ಸುಪ್ರೀಂ ಕೋರ್ಟ್ ಹತ್ರ ಈಗಾಗಲೇ ಒಂದು 2 ಕೇಸ್ ಹೋಗುತ್ತೆ. 1967ರಲ್ಲಿ ಗೋಲಕ್ನಾಥ್ ಪ್ರಕರಣ ಅಂತ ಹೋಗುತ್ತೆ, ಗೋಲಕ್ನಾಥ್ ಪ್ರಕರಣ ವರ್ಸಸ್ ಪಂಜಾಬ್ ಅಂತ. ಸೊ ಇದೊಂದು ಕೇಸ್ ಬರುತ್ತೆ. ಎರಡನೇದು ಕೇಶವಾನಂದ ಭಾರತಿ ಪ್ರಕರಣ ವರ್ಸಸ್ ಸ್ಟೇಟ್ ಆಫ್ ಕೇರಳ ಅಂತ ಬರುತ್ತೆ, 1973 ಏಪ್ರಿಲ್ 24. ಈ ಡೇಟ್ ತುಂಬಾ ಮರಿಬೇಡ್ಕೋಬೇಡಿ. ಈ ಎರಡು ಕೇಸಲ್ಲಿ ಸುಪ್ರೀಂ ಕೋರ್ಟ್ ಏನ್ ಹೇಳುತ್ತೆ ಅಂದ್ರೆ, ಸಂವಿಧಾನವು ಅಂದ್ರೆ ಸಂವಿಧಾನಕ್ಕೆ ಸಂಬಂಧಪಟ್ಟಂತೆ ತಿದ್ದುಪಡಿ ಮಾಡುವಂತ ಅಧಿಕಾರ ಸಂಸತ್ತಿಗಿದೆ. ಆದ್ರೆ ಸಂಸತ್ತು ಈ ಒಂದು ಮೂಲ ಸಂರಚನೆ, ಸಂವಿಧಾನಕ್ಕೆ ಸಂಬಂಧಪಟ್ಟಂತ ಮೂಲ ಸಂರಚನೆ, ಬೇಸಿಕ್ ಸ್ಟ್ರಕ್ಚರ್ ಅನ್ನುವಂಥ ಒಂದು ಪದವನ್ನು ಬಳಸ್ತಾರೆ. ಆ ಬೇಸಿಕ್ ಸ್ಟ್ರಕ್ಚರ್ಗೆ ಧಕ್ಕೆಯಾಗದ ರೀತಿಯಲ್ಲಿ ಏನ್ ಮಾಡಬಹುದು, ತಿದ್ದುಪಡಿಯನ್ನ ಮಾಡಬಹುದು ಅಂತ ಕಡಾಖಂಡಿತವಾಗಿ ಸುಪ್ರೀಂ ಕೋರ್ಟ್ ಏನ್ ಮಾಡಿದೆ, ತಿಳಿಸ್ಕೊಟ್ಟಿದೆ. ಅಂದ್ರೆ ಬೇಸಿಕ್ ಸ್ಟ್ರಕ್ಚರ್ ಅಂತಂದ್ರೆ ಮೂಲ ಸಂವಿಧಾನಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಅಂಶಗಳನ್ನು ತಿಳಿಸ್ಕೊಟ್ಟಿದೆ. ಜಾತ್ಯತೀತತೆ ಆಗಿರ್ಬೋದು, ಸಾರ್ವಭೌಮವಾಗಿರ್ಬೋದು, ಮೂಲಭೂತ ಹಕ್ಕುಗಳಾಗಿರ್ಬೋದು, ಈ ರೀತಿ ಕೆಲವೊಂದು ಅಂಶಗಳನ್ನ ಏನ್ ಮಾಡಿದೆ ಸುಪ್ರೀಂ ಕೋರ್ಟ್ ತೀರ್ಪಿನಲ್ಲಿ ಉಲ್ಲೇಖ ಮಾಡಿದೆ. ಅದನ್ನ ಮೂಲ ಸಂರಚನೆ ಅಂತ ಕರಿತೀವಿ ನಾವು. ಓಕೆ, ಇದು ವೆರಿ ವೆರಿ ಇಂಪಾರ್ಟೆಂಟ್. ಅಷ್ಟೇ ಅಲ್ಲದೆ ಇನ್ನೊಂದು ಪಾಯಿಂಟ್ ಹೇಳುತ್ತೆ, ಯಾವುದೇ ಒಂದು ಸಂವಿಧಾನಕ್ಕೆ ಸಂಬಂಧಪಟ್ಟಂತ ತಿದ್ದುಪಡಿ ಮಾಡುವಾಗ ಸಂಸತ್ತು ಮೂಲಭೂತ ಹಕ್ಕುಗಳನ್ನ ಗಮನದಲ್ಲಿ ಇಟ್ಟುಕೊಂಡು ತಿದ್ದುಪಡಿ ಮಾಡಬೇಕು. ಅದರ ಜೊತೆ ಮೂಲಭೂತ ಹಕ್ಕುಗಳನ್ನ ಧಕ್ಕೆ ಆಗದ ರೀತಿಯಲ್ಲಿ, ಮೂಲಭೂತ ಹಕ್ಕುಗಳನ್ನ ಕಡಿವಾಣ ಹಾಕೋ ರೀತಿಯಲ್ಲಿ, ಅದನ್ನ ಸೀಮಿತಗೊಳಿಸುವ ರೀತಿಯಲ್ಲಿ ತಿದ್ದುಪಡಿ ಮಾಡುವಂತಿಲ್ಲ ಅಂತ ಸುಪ್ರೀಂ ಕೋರ್ಟ್ ಏನ್ ಮಾಡುತ್ತೆ, ಈ ಒಂದು ಜಡ್ಜ್ಮೆಂಟ್ ಅಲ್ಲಿ ತಿಳಿಸ್ಕೊಡುತ್ತೆ. ಯಾಕೆ ಹಿಂಗೆ ಹೇಳುತ್ತೆ ಅಂತ ನಾನು ಮುಂದೆ ಹೇಳ್ತೀನಿ. ಓಕೆ, ಅಂದ್ರೆ ಮೂಲಭೂತ ಹಕ್ಕುಗಳನ್ನ ನಿರ್ಬಂಧ ಮಾಡುವಂತ ಒಂದು ತಿದ್ದುಪಡಿಗೆ ಅವಕಾಶವನ್ನ ನೀಡಿಲ್ಲ ಅಂತ ಅರ್ಥ. ಸೊ ಇದು ಸುಪ್ರೀಂ ಕೋರ್ಟ್ ಕಡಾಖಂಡಿತವಾಗಿ ಹೇಳಿದೆ. ಹಾಗಾಗಿ ತಿದ್ದುಪಡಿ ಮಾಡುವಾಗ್ಲೇನೆ ಈ ಅಂಶಗಳನ್ನ ಗಮನದಲ್ಲಿ ಇಟ್ಟುಕೊಂಡೇ ಏನ್ ಮಾಡ್ತಾರೆ, ತಿದ್ದುಪಡಿಯನ್ನ ಮಾಡ್ತಾರೆ. ಓಕೆ, ಇದು ವೆರಿ ವೆರಿ ಇಂಪಾರ್ಟೆಂಟ್ ಇದು. ಇನ್ನು ನೆಕ್ಸ್ಟ್ ಆರ್ಟಿಕಲ್ ನಂಬರ್ 368 ಮತ್ತೆ ಆರ್ಟಿಕಲ್ ನಂಬರ್ 13 ಯಾವಾಗೂ ಸಹ ಸಂಘರ್ಷಕ್ಕೆ ಒಳಗಾಗಿರ್ತವೆ. ಅಂದ್ರೆ 368 ಸಂವಿಧಾನಕ್ಕೆ ಸಂಬಂಧಪಟ್ಟಂತ ತಿದ್ದುಪಡಿ ಮಾಡುವ ಅಧಿಕಾರ ಸಂಸತ್ತಿಗೆ ನೀಡ್ತಾರೆ, ಪಾರ್ಲಿಮೆಂಟ್ಗೆ ನೀಡಿರ್ತಾರೆ. ಪಾರ್ಲಿಮೆಂಟ್ಗೆ ಆರ್ಟಿಕಲ್ ನಂಬರ್ 13 ಏನ್ ತಿಳಿಸ್ಕೊಡುತ್ತಂದ್ರೆ, ಈ ಒಂದು ಸುಪ್ರೀಂ ಕೋರ್ಟ್ 368 ಬಳಸಿಕೊಂಡು ಮೂಲಭೂತ ಹಕ್ಕುಗಳಿಗೆ ಏನಾದ್ರೂ ತಿದ್ದುಪಡಿ ತಗೊಂಬಂದ್ರೆ ಅದನ್ನ ಜುಡಿಷಿಯಲ್ ರಿವ್ಯೂ ಅಂತ ಕರಿತೀವಿ ನಾವು. ಜುಡಿಷಿಯಲ್ ರಿವ್ಯೂ, ನ್ಯಾಯಾಂಗಿಕ ವಿಮರ್ಶೆಯನ್ನ ಮಾಡಿ ಅಂತ ಸುಪ್ರೀಂ ಕೋರ್ಟ್ಗೆ ಸ್ಪೆಷಲ್ ಆಗಿರ್ತಕ್ಕಂಥ ಅಧಿಕಾರವನ್ನು ನೀಡಿದ್ದಾರೆ. ಸಿ, ಎಷ್ಟು ಚೆನ್ನಾಗಿರ್ತಕ್ಕಂಥ ಆರ್ಟಿಕಲ್ಸ್ ಅಂದ್ರೆ ಆರ್ಟಿಕಲ್ ನಂಬರ್ 368 ಮತ್ತೆ 13. 68 ತಿದ್ದುಪಡಿ ಮಾಡೋ ಅಧಿಕಾರ ಕೊಟ್ಟಿದ್ದಾರೆ. ಆ ತಿದ್ದುಪಡಿ ಮಾಡೋ ಅಧಿಕಾರ ಸರಿ ಇದೆಯಾ ಇಲ್ಲ ಮೂಲಭೂತ ಹಕ್ಕುಗಳಿಗೆ ಸಂಬಂಧಪಟ್ಟಂತೆ ಅದನ್ನ ರಿವ್ಯೂ ಮಾಡಿ ನೀವು ಅಂತ ಸುಪ್ರೀಂ ಕೋರ್ಟ್ಗೆ ಅಧಿಕಾರವನ್ನು ಕೊಟ್ಟಿದ್ದಾರೆ. ಅದನ್ನ ನ್ಯಾಯಾಂಗಿಕ ವಿಮರ್ಶೆ ಅಂತ ಕರಿತೀವಿ ನಾವು. ನ್ಯಾಯಬದ್ಧವಾಗಿರೋದು ನ್ಯಾಯಾಂಗಿಕ ವಿಮರ್ಶೆ ಯಾರು ಕೊಟ್ಟಿದ್ವಿ ಅಂದ್ರೆ ಸುಪ್ರೀಂ ಕೋರ್ಟ್ಗೆ ನೀಡಲಾಗಿದೆ ಅಂತ ಆರ್ಟಿಕಲ್ ನಂಬರ್ 13ರಲ್ಲಿ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದ್ದಾರೆ. ಓಕೆ, ಮೂಲಭೂತ ಹಕ್ಕುಗಳು ಭಾಗ 3ರಲ್ಲಿ ಅದರ ಬಗ್ಗೆ ಉಲ್ಲೇಖ ಇದೆ. ಓಕೆ, ಅದನ್ನ ನೋಡ್ಕೊಳ್ಳಿ. ಇನ್ನು ನೆಕ್ಸ್ಟ್ ಆರ್ಟಿಕಲ್ ನಂಬರ್ 368 ಮತ್ತೆ ಆರ್ಟಿಕಲ್ ನಂಬರ್ 368 ಇದೇನು ಎರಡು ಕೊಟ್ಟಿದೆ ಅಂದ್ರೆ, ಸಿ ಆರ್ಟಿಕಲ್ ನಂಬರ್ 368 ಬಳಸಿಕೊಂಡು ಸಂಸತ್ತು ಏನ್ ಮಾಡುವುದು, ಯಾವುದೇ ಒಂದು ವಿಚಾರವನ್ನ ಸಂಬಂಧಪಟ್ಟಂತೆ ತಿದ್ದುಪಡಿಯನ್ನ ಮಾಡಿದೆ. ತಿದ್ದುಪಡಿಯನ್ನು ಮಾಡಿರ್ತಕ್ಕಂಥ ತಿದ್ದುಪಡಿಯನ್ನ ಮತ್ತೆ ಅದೇ ಆರ್ಟಿಕಲ್ ಅನ್ನು ಬಳಸಿಕೊಂಡು, ಆರ್ಟಿಕಲ್ ನಂಬರ್ 368 ಬಳಸಿಕೊಂಡು ಆ ತಿದ್ದುಪಡಿಯನ್ನ ಮತ್ತೆ ತಿದ್ದುಪಡಿ ಮಾಡಬಹುದು. ಸಿ, ಈಗಾಗಲೇ ಸಂವಿಧಾನಕ್ಕೆ ತಿದ್ದುಪಡಿಯನ್ನ ತಗೊಬಂದಿದ್ರೆ ಮತ್ತೆ ಆ ತಿದ್ದುಪಡಿಯನ್ನ ಮತ್ತೊಂದು ತಿದ್ದುಪಡಿ ಮಾಡಬಹುದು, ಅಥವಾ ಅದನ್ನ ರದ್ದುಪಡಿಸಬಹುದು, ಅಥವಾ ಆ ತಿದ್ದುಪಡಿಯನ್ನ ಹಿಂಪಡೆಯನ್ನು ಮಾಡಬಹುದು. ಆ ಅಧಿಕಾರ ಆರ್ಟಿಕಲ್ ನಂಬರ್ 368ಗೆ ಇದೆ. ಅಂದ್ರೆ ತನ್ನನ್ನ ತಾನು ಮಾಡಿಫಿಕೇಶನ್ ಮಾಡಿಕೊಳ್ಳೋ ಅಧಿಕಾರ ಸಹ ಆರ್ಟಿಕಲ್ ನಂಬರ್ 368ಗೆ ನೀಡಲಾಗಿದೆ ಅಂತ ಅರ್ಥ. Okay, very important. ಇನ್ನು ನೆಕ್ಸ್ಟ್ ಆರ್ಟಿಕಲ್ ನಂಬರ್ ಏನು 42ನೇ ತಿದ್ದುಪಡಿ. ಇದಕ್ಕೊಂದು ಬೆಸ್ಟ್ ಎಕ್ಸಾಂಪಲ್ ಉದಾಹರಣೆಗಳೇನು ಅಂದ್ರೆ, ಇಂದಿರಾ ಗಾಂಧಿ ಅವರು ತಗೊಂಡ್ಬಂದಿರ್ತಕ್ಕಂಥ 42ನೇ ತಿದ್ದುಪಡಿಯಲ್ಲಿ ಏನೇನು ಕೆಲವೊಂದು ಅಂಶಗಳನ್ನೆಲ್ಲ ತಗೊಂಡ್ಬಂದಿದ್ರು, ಆ 42ನೇ ತಿದ್ದುಪಡಿಗೆ ಮಾಡಿಫಿಕೇಶನ್ ಆಗಿ 44ನೇ ತಿದ್ದುಪಡಿಯನ್ನ ಮಾಡಲಾಯಿತು ಅಂತ. ಸೊ ಈ ಸ್ಟೇಟ್ಮೆಂಟ್ ಅನ್ನು ಜ್ಞಾಪಕ ಇಟ್ಕೊಳ್ಳಿ, ಫ್ಯೂಚರ್ ಅಲ್ಲಿ ಅದನ್ನ ಕೇಳೇ ಕೇಳ್ತಾರೆ. ಇನ್ನು ನೆಕ್ಸ್ಟ್ 24ನೇ ತಿದ್ದುಪಡಿ, ಇದು 42 ಅಲ್ಲ, 24ನೇ ತಿದ್ದುಪಡಿ. 24ನೇ ತಿದ್ದುಪಡಿ ಇದು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ತಿದ್ದುಪಡಿ. ಈ ತಿದ್ದುಪಡಿಯನ್ನ ಇಂದಿರಾ ಗಾಂಧಿ ಅವರು 1971ರಲ್ಲಿ ಈ ಒಂದು ತಿದ್ದುಪಡಿಯನ್ನು ಜಾರಿಗೆ ತಗೊಂಡ್ಬರ್ತಾರೆ. ಇಲ್ಲಿ ಏನ್ ತಿಳಿಸ್ಕೊಡುತ್ತಂದ್ರೆ, ಸಿ ಆರ್ಟಿಕಲ್ ನಂಬರ್ 368ರ ಪ್ರಕಾರ ಸಂವಿಧಾನಕ್ಕೆ ಸಂಬಂಧಪಟ್ಟಂತೆ ತಿದ್ದುಪಡಿ ಮಾಡುವಂತ ಅಧಿಕಾರ ಸೀಮಿತವಾಗಿರ್ತಕ್ಕಂಥ ಅಧಿಕಾರ ಇತ್ತು. ಆ ಸೀಮಿತ ಅಧಿಕಾರವನ್ನ, ಏನ್ ಕನಿಷ್ಠ ಇರ್ತಕ್ಕಂಥ ಅಧಿಕಾರವನ್ನ ಮತ್ತಷ್ಟು ಜಾಸ್ತಿ ಮಾಡಿದಂತ ಒಂದು ತಿದ್ದುಪಡಿ ಯಾವುದು ಅಂದ್ರೆ ಅದು 24ನೇ ತಿದ್ದುಪಡಿ.
24ನೇ ತಿದ್ದುಪಡಿ. ಸೊ ಇಲ್ಲಿ ತಿಳಿಸ್ಕೊಟ್ಟಿದ್ದಾರೆ, ಸಂಸತ್ತಿಗೆ ಸಂವಿಧಾನವನ್ನ ತಿದ್ದುಪಡಿ ಮಾಡುವಂತ ಅಧಿಕಾರವನ್ನ ಮತ್ತಷ್ಟು ಖಾತ್ರಿಗೊಳಿಸುವುದಲ್ಲದೇರ ಏನ್ ಮಾಡುತ್ತೋ, ಸಂವಿಧಾನದ ಯಾವುದೇ ಅಂಶವನ್ನ ತಿದ್ದುಪಡಿ ಮಾಡುವಂತ ಅಧಿಕಾರ ಯಾರಿಗೆ ನೀಡಲಾಯಿತು ಅಂದ್ರ ಸಂಸತ್ತಿಗೆ ನೀಡಲಾಯಿತು. ಅದರ ಜೊತೆ ಮೂಲಭೂತ ಹಕ್ಕುಗಳನ್ನ ದುರ್ಬಲಗೊಳಿಸುವಂತನೂ ಸಹ ಏನ್ ಮಾಡಲಾಯಿತು, ಈ ಒಂದು ತಿದ್ದುಪಡಿ ಮಾಡಲಾಯಿತು. ಸೊ ಇದು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಈ ಒಂದು ತಿದ್ದುಪಡಿ ಬಂದ ನಂತರವೇ ಮತ್ತೆ ಸುಪ್ರೀಂ ಕೋರ್ಟ್ ಏನ್ ಮಾಡುತ್ತೆ, ಒಂದಷ್ಟು ಜನ ಅಧಿಕ ಪ್ರಮಾಣದಲ್ಲಿ ಜಡ್ಜ್ಗಳೆಲ್ಲ ಕೂತ್ಕೊಂಡು ಈ ಒಂದು ಕೇಶವಾನಂದ ಭಾರತಿ ಪ್ರಕರಣದಲ್ಲಿ ತೀರ್ಪನ್ನ ನೀಡ್ತಾರೆ. 7:6 7:6 ಕೇಶವಾನಂದ ಭಾರತಿ ಪ್ರಕರಣ ಏನಾಗುತ್ತೆ, ತೀರ್ಪು ಬರುತ್ತೆ ಅಂತ. ಓಕೆ, 13 ಜನ ಜಡ್ಜ್ಗಳು ಕೂತ್ಕೊಂಡಿರುವಂತ ಏಕೈಕ ಪೀಠ ಅದನ್ನೇ ಪ್ರಕರಣ. Okay, Kesavananda Bharati versus Kerala state ಅಂತ. ಇನ್ನು ನೆಕ್ಸ್ಟ್ ಎರಡನೇದು, ಈ ತಿದ್ದುಪಡಿ ಏನ್ ಹೇಳುತ್ತೆ ಅಂದ್ರೆ ರಾಷ್ಟ್ರಪತಿ ಅವರಿಗೆ ಇದ್ದಂತ ಸಂವಿಧಾನ ತಿದ್ದುಪಡಿ ಮಸೂದೆಗೆ ಇರುವಂತ ವಿಟೋ ಅಧಿಕಾರವನ್ನ ಮೊಟಕುಗೊಳಿಸಲಾಯಿತು. ನಾನು ಈಗಾಗಲೇ ತಿಳಿಸ್ಕೊಟ್ಟಿದ್ದೀನಲ್ಲ, ಕಡ್ಡಾಯವಾಗಿ ರಾಷ್ಟ್ರಪತಿ ಹತ್ರ ಬಂದ್ರೆ ಅವರು ಕಡ್ಡಾಯವಾದಕ್ಕೆ ಅಂಕಿತವನ್ನ ಅನುಮೋದನೆಯನ್ನ ನೀಡಲೇಬೇಕು ಅಂತ ಹೇಳಿದಂತ ತಿದ್ದುಪಡಿ ಯಾವ್ದಂದ್ರೆ ಅದು 24ನೆಯ ತಿದ್ದುಪಡಿ. ಇದಿಷ್ಟು ಸಂವಿಧಾನಕ್ಕೆ ಸಂಬಂಧಪಟ್ಟಂತ ತಿದ್ದುಪಡಿಗೆ ಇರುವಂತಹ ಒಂದು ನಿಯತಾರ್ಥಗಳು, ನಿಬಂಧನೆಗಳು ಅಂತ ಕರಿತೀವಿ ನಾವು. ಈಗ ನಿಜವಾದ ಪಾಠ ಸ್ಟಾರ್ಟ್ ಆಗುತ್ತೆ. ಅಂದ್ರೆ ಈಗ ನೀವೆಲ್ಲ ಯೂಟ್ಯೂಬ್ ಅಲ್ಲಿ ಏನು ಓದಿರ್ತೀರಿ, ಸರಳ ವಿಧಾನ, ಸಿಂಪಲ್ ಮೆಥಡ್, ಆಮೇಲೆ ವಿಶೇಷ ವಿಧಾನ, ಮತ್ತೆ ವಿಶೇಷ ಪ್ಲಸ್ ಅರ್ಧಕ್ಕಿಂತ ಹೆಚ್ಚಿನ ರಾಜ್ಯಗಳು ಅಂತ ಓದ್ತಿರಲ್ಲ, ಅದು ಮುಂದೆ ಬರುವಂತದ್ದು. ಓಕೆ, ಈಗ ನಾನು ಏನೇನು ಹೇಳಿದ್ದೇನೆ ಇದೆಲ್ಲ ಕಂಪ್ಲೀಟ್ ಆಗಿರ್ತಕ್ಕಂಥ ಬ್ಯಾಕ್ ಗ್ರೌಂಡ್ ಅಂತ ಕರಿತೀವಿ ನಾವು. ಇದಿಷ್ಟು ಸಂವಿಧಾನ ತಿದ್ದುಪಡಿಗೆ ಸಂಬಂಧಪಟ್ಟಂತ ವಿಚಾರ. ಈ ವಿಚಾರ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋನೊಂದಿಗೆ ನಾನು ಮತ್ತೆ ಭೇಟಿ ಆಗ್ತೀನಿ. Thank you so much ಇಷ್ಟೊತ್ತು ನಾನು ಒಂದು ವಿಡಿಯೋನ ನೋಡಿದ್ದಕ್ಕೆ.